ಆ ಪರಂಪರಾ ಶಬ್ದ ತುಂಬ ವಿಶಿಷ್ಟವಾಗಿರುವಂಥದ್ದು. ನಮಗೆ ಪೂರ್ವ ಮತ್ತು ಪರ ಶಬ್ದ ಗೊತ್ತಿರ್ಬೋದು. ಪೂರ್ವಾಪರ ಅಂತ ಹೇಳ್ತೇವಲ್ಲ, ಹಿಂದಿನದು ಮುಂದಿನದು ಅಂತ. ಪರ ಎನ್ನುವಾಗ ಅದನ್ನು ಮುಂದಿನದು ಎನ್ನುವ ಅರ್ಥದಲ್ಲೂ ಕರೀತಾರೆ, ಪರ ಎನ್ನುವಾಗ ಅದನ್ನು ಶ್ರೇಷ್ಠ ಎನ್ನುವ ಹಾಗೆ ಕೂಡ ಹೇಳೋದುಂಟು. ಈ ಹಿಂದು ಹಿಂದಿನದು ಮುಂದೆ ಮುಂದಕ್ಕೆ ಹರಿದು ಬರಬೇಕು. ಪರಂ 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 ಎನ್ನುವಾಗ ಮುಖ್ಯವಾಗಿ ಭಾರತದ ಈ ಪೂರ್ವ ಚರಿತ್ರೆಯಲ್ಲಿ ಏನೆಲ್ಲ ಶುಭಗಳು ಆಗಿ ಹೋದವು, ಇಲ್ಲಿ ಏನೆಲ್ಲ ಶುಭಗಳ ಅನ್ವೇಷಣೆ ಆಯಿತೋ ಅದೆಲ್ಲವನ್ನು ಧಾರೆ ಎರೆದು ಮಕ್ಕಳನ್ನ ಬೆಳೆಸ್ತಕ್ಕಂಥ ಒಂದು ಪ್ರಯತ್ನ ಆಯಿತು ಅಂತ ಅದು ಪರಂಪರಾ ಗುರುಕುಲ ಅಂತ.
ನಮ್ಮ ಪರಂಪರೆ ಮತ್ತು ಸಂಸ್ಕೃತಿಯನ್ನ ನಾವು ಅಧ್ಯಯನ ಮಾಡಬೇಕು ಅಂತಂದ್ರೆ ಸಂಸ್ಕೃತದ ಅಧ್ಯಯನ. ಹಾಗಾಗಿ ಈ ಸಂಸ್ಕೃತ ವೇದ, ಶಾಸ್ತ್ರ, ಇತಿಹಾಸ, ಪುರಾಣ ಎಲ್ಲವುಗಳಲ್ಲೂ ಇರುವಂತಹದ್ದು. ಹಾಗಾಗಿ ಆ ಸಂಸ್ಕೃತವನ್ನ ಅಧ್ಯಯನ ಮಾಡಬೇಕು ಅಂತೇಳಿ ಬೇರೆ ಬೇರೆ ಶಾಸ್ತ್ರವನ್ನ ನಾವು ಇಲ್ಲಿ ಹೇಳ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೇವೆ. ಅಮರಕೋಶ, ಅಷ್ಟಾಧ್ಯಾಯಿ, ಧಾತುಪಾಠ ಹೀಗೆ ಆರಂಭವಾಗಿರುವಂತಹ ಸಂಸ್ಕೃತ ಜ್ಯೋತಿಷ್ಯ, ವೇದ, ಯೋಗ, ಆಯುರ್ವೇದ ಮೊದಲಾಗಿ ಮೊದಲಾಗಿ ಮೀಮಾಂಸಾ, ತರ್ಕ, ವೇದಾಂತ ಹೀಗೆ ಹನ್ನೊಂದು ಶಾಸ್ತ್ರಗಳನ್ನ ಪರಿಚಯಿಸುವಂತಹ ಒಂದು ಆರು ವರ್ಷದ ಕೋರ್ಸ್ ಅಂತ ನಾವೇನು ಹೇಳ್ತೇವೆಯೋ ಅವಧಿಯನ್ನ ಇಟ್ಕೊಂಡಿರುವಂಥದ್ದು ಈ ಗುರುಕುಲದ ವಿಶೇಷತೆ.
ಅಶ್ಲೀಲಂ ಚಿತ್ ಕೃಣುಥ.
ತಲೆ ಬುರುಡೆ ಅದು ಬರೇ ಅಸ್ಥಿ ಅಲ್ವಾ, ಅಸ್ಥಿ ಅಂತ ಹೇಳ್ತೀವಿ ಅಥವಾ ಸ್ಕೆಲೆಟನ್ ಅಂತ ಹೇಳ್ತೀವಿ, ಆ ಭಾಗ ಮಾತ್ರ. ಇಲ್ಲಿ ಮಾತ್ರ ಆ ಭಾಗವನ್ನು ತೆರೆದ್ರೆ ನೋಡಿ, ಇಲ್ಲಿ ಬರುವಂತದ್ದು ಶ್ವಾಸಕೋಶ, ಇದು ಹೃದಯ.
ರವಿಗೆ ರಾಶಿ ಯಾವುದು? ರವಿದು ಸಿಂಹಲಗ್ನ ಅಂತ ಅರ್ಥ. ಗುರು ಎಲ್ಲಿದ್ದಾನೆ ಸಿಂಹಲಗ್ನಕ್ಕೆ? ಮೊದಲು ನೋಡ್ಬೇಕಾಗಿರೋದು ಅದು. ಗುರು ಎಲ್ಲಿದ್ದಾನೆ? ಹತ್ತನೇ ಭಾವದಲ್ಲಿದ್ದಾನೆ.
ತತ್ರ ಯೋಗಶಾಸ್ತ್ರೆ ಮೂಲಾಧಾರಾದಿ ಷಟ್ಚಕ್ರಂ ಇತ್ಯುಚ್ಯತೆ.
ಕಲೆಗಳು ಕೇವಲ ಮನೋರಂಜನೆಯ ಸಾಧನೆಗಳಲ್ಲ, ಅವು ಆತ್ಮರಂಜನಕ್ಕೂ ಸಾಧನೆಗಳೇ. ಈ ನೇರದಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಕಲಾರಾಧನೆಗೆ ಮಹತ್ವ ನೀಡಿದ್ದಾರೆ. ನಮ್ಮ ಗುರುಕುಲದಲ್ಲಿ ಎರಡು ಬಗೆಯ ಶಾಸ್ತ್ರೀಯ ಸಂಗೀತದ ಹಾಗೂ ಕೊಳಲು, ವೀಣೆ, ಮೃದಂಗ, ಪಿಟೀಲು, ತಬಲ, ಬಾನ್ಸುರಿ, ಹಾರ್ಮೋನಿಯಂ ಹೀಗೆ ಮುಂತಾದ ವಾದ್ಯಗಳ ಅಭ್ಯಾಸ ನಡೆಯುತ್ತದೆ. ಹಾಗೆಯೇ ನಾಟ್ಯದಲ್ಲೂ ಪ್ರಸಿದ್ಧ ಪ್ರಕಾರಗಳಾದ ಭರತನಾಟ್ಯ, ಯಕ್ಷಗಾನಗಳನ್ನು ಕಲಿಸುತ್ತಾರೆ. ಹಾಗೆಯೇ ಚಿತ್ರಕಲೆಯು ಇಲ್ಲಿ ಅಭ್ಯಸಿಸಲಾಗುತ್ತದೆ.
ಎಲ್ಲ ಗುರುಕುಲಗಳಲ್ಲಿಯೂ ಆ ಕಲೆಗಳನ್ನು ಅಭ್ಯಾಸ ಮಾಡುವಂತಹ ಮಕ್ಕಳು ಇಲ್ಲಿ ಸಾಕಷ್ಟಿದ್ದಾರೆ. ಅವರಿಗೆ ಒಂದು ಸೂಕ್ತವಾದ ವೇದಿಕೆ ಒದಗಿಸಿದಾಗ ಅವರಲ್ಲಿರುವ ಪ್ರತಿಭೆಗಳು ಅಥವಾ ಅವರ ಕಲಾ ಸಾಧನೆ ಒಂದು ವಾರಕ್ಕೊಮ್ಮೆ ಪ್ರದರ್ಶನ ಮಾಡುವಂತೆ ಆಗ್ತದೆ. ಮತ್ತು ಎಲ್ಲ ಮಕ್ಕಳು ಆ ವೇದಿಕೆಗೆ ಬರಬೇಕು, ವೇದಿಕೆಯಲ್ಲಿ ಭಯಮುಕ್ತರಾಗಿ, ಆ, ಅತ್ಯಂತ ಸಂತೋಷಭರಿತರಾಗಿ, ಅತ್ಯಂತ ಪ್ರಬುದ್ಧ ಮಟ್ಟದಲ್ಲಿ ಅವರು ಆತ್ಮವಿಶ್ವಾಸದಿಂದ ಕಲೆಗಳನ್ನ ಅಥವಾ ಇನ್ನಿತರ ಅವರ ಪ್ರತಿಭೆಗಳನ್ನ ಅನಾವರಣ ಮಾಡ್ಲಿಕ್ಕೋಸ್ಕರ ಪ್ರತಿಭಾ ಪ್ರಕಾಶ ಅನ್ನುವಂತಹ ಕಾರ್ಯಕ್ರಮ ನಡೀತಾ ಇದೆ. ಮುಖ್ಯವಾಗಿ ಇಲ್ಲಿ ಬರುವ ಮಕ್ಕಳಿಗೆ ವೇದಿಕೆಗಳಿಗೆ ಕೊರತೆ ಇಲ್ಲ ಎಂಬುದನ್ನ ಈ ಕಾರ್ಯಕ್ರಮ ನೀಗಿಸಿದೆ.
परी मला त्याने मानिली बहीण, परी मला त्याने मानिली बहीण.
ಓ ಹೌದಜ್ಜಿ, ನೆನ್ಪಾಯ್ತು ನೆನ್ಪಾಯ್ತು. ಇದನ್ನೆಲ್ಲ ಯಾರು ನೆನ್ಪಿಟ್ಕೊಳ್ಳಲ್ಲಪ್ಪ.
ಪಾರಂಪರಿಕ ವಿದ್ಯೆಯ ಜೊತೆಗೆ ಪ್ರಾಪಂಚಿಕ ಜ್ಞಾನದ ಅವಶ್ಯಕತೆಯೂ ಇರುವುದರಿಂದ ಕರ್ನಾಟಕ ಸರ್ಕಾರ ಮಾನ್ಯತೆ ಮಾಡಿದಂತಹ ಪಠ್ಯಕ್ರಮವನ್ನ ಆಧುನಿಕ ಶಿಕ್ಷಣ ತರಬೇತಿಗೆ ಬೇಕಾಗುವಂತಹ ಸಾಧನಗಳಾದ ಸ್ಮಾರ್ಟ್ ಬೋರ್ಡ್ ಇತ್ಯಾದಿಗಳನ್ನ ಬಳಸಿಕೊಂಡು ನುರಿತ ಶಿಕ್ಷಕರಿಂದ ದಿನದ ಎರಡು ಗಂಟೆಗಳ ಕಾಲ ಮಾತ್ರ ಅವರನ್ನ ತರಬೇತಿಗೊಳಿಸಿ ಅದರಲ್ಲಿಯೂ ಸಹಿತ ಅತ್ಯುನ್ನತ ಶ್ರೇಣಿಯಲ್ಲಿ ಅಂಕವನ್ನು ಗಳಿಸೋದಕ್ಕೆ ಮಕ್ಕಳು ಮಾಡ್ತಾ ಇರೋದು ಅತ್ಯಂತ ಹೆಮ್ಮೆಯ ವಿಷಯವಾಗ್ತಾ ಇದೆ.
ಇಷ್ಟು ನಿತ್ಯ ಪಾಠಗಳಾದರೆ ಇನ್ನು ಶಿಷ್ಟರು ಬಂದು ಮಾಡಿದ ವಿಶಿಷ್ಟ ಪಾಠಗಳು ಬಹಳಷ್ಟು.
ವಾರಿ ಉಪಸ್ಪೃಶ್ಯ ಮಾಧವಃ.
ಮುಬ್ಬಗೆಯ ಜೀವಗತಿಗಳು ಅಂತ. ಈ ಜೀವಯಾನ ಅಲ್ವಾ ವಿಷಯ ಇದು, ಈ ಪ್ರವಚನದ ವಿಷಯ ಇದು ಜೀವಯಾನ ಅಂತ.
ಅಷ್ಟೇ ಅಲ್ಲದೆ ಸಸ್ಯ ಸೇವೆ, ಗೋಸೇವೆ, ಹಸೆ ಚಿತ್ರ, ಹೂ ಕಟ್ಟುವುದು, ಹೊಲಿಗೆ, ರಂಗೋಲಿ ಮುಂತಾದ ಅನೇಕ ಇತರ ಚಟುವಟಿಕೆಗಳು ಮಕ್ಕಳ ವ್ಯಕ್ತಿತ್ವ ವಿಕಸನಕ್ಕೆ ಸಹಕಾರಿಯಾಗುತ್ತದೆ.
ಈ ಗುರುಕುಲದ ಮುಖ್ಯ ಉದ್ದೇಶವೇ ಪರಿಪೂರ್ಣ ವ್ಯಕ್ತಿತ್ವದ ನಿರ್ಮಾಣ. ಅದು ಕೇವಲ ಅಧ್ಯಯನದಿಂದ ಮಾತ್ರ ಸಾಧ್ಯವಿಲ್ಲ, ಆಚಾರ ವಿಚಾರ ನಡೆ ನುಡಿ ಎಲ್ಲವುಗಳಿಂದ ಸಾಧ್ಯ. ಹಾಗಾಗಿ ಇಲ್ಲಿ ಕೇವಲ ಅಧ್ಯಯನ ಮಾತ್ರ ಇಲ್ಲದೆ ಸೇವಾರೂಪವಾಗಿ, ಶ್ರವಣ ರೂಪವಾಗಿ, ಸಂಗೀತ, ಕಲೆ ಮೊದಲಾದ ಎಲ್ಲ ರೀತಿಯಾಗಿರುವಂಥ ವಿದ್ಯೆ ಕಲೆಗಳನ್ನು ಅಧ್ಯಯನ ಮಾಡುವುದರ ಮೂಲಕ ಪರಿಪೂರ್ಣ ವ್ಯಕ್ತಿತ್ವವನ್ನು ನಾವು ನಿರ್ಮಾಣ ಮಾಡುವಂಥ ಉದ್ದೇಶದಿಂದ ಈ ಪರಂಪರಾ ಗುರುಕುಲ ಅನ್ನುವಂಥದ್ದು ಆರಂಭವಾಗಿರುವುದು ಅನ್ನೋದಾಗಿ ಹೇಳ್ಬೋದು.